ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ದಿನ ಕಾರ್ತಿಕ ಗುರುವಾರದ ಕಥೆಯನ್ನು ಯಾರು ಭಕ್ತಿ ಶ್ರದ್ಧೆಯಿಂದ ಕೇಳುತ್ತಾರೋ ಅವರಿಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತವೆ, ಮಹಾಪಾಪಗಳು ಸಹ ನಾಶವಾಗುತ್ತವೆ. ಈ ದಿನ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲಿತಾಂಶವಿರುವುದಿಲ್ಲ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ಗಿರಿಪರ್ವತ ಪ್ರದೇಶದ ದಟ್ಟವಾದ ಕಾಡಿನಲ್ಲಿ ಒಂದು ದೊಡ್ಡ ಬೇವಿನ ಮರದ ಮೇಲೆ ಜ್ಞಾನಾರ್ಥ ಎಂಬ ಕಾಗೆಯೊಂದು ವಾಸಿಸುತ್ತಿತ್ತು. ಅದು ಸಾಮಾನ್ಯ ಕಾಗೆಯಾಗಿರಲಿಲ್ಲ. ಅದರ ಜನ್ಮರಹಸ್ಯ ಅತ್ಯಂತ ವಿಚಿತ್ರವಾಗಿತ್ತು. ಪೂರ್ವಜನ್ಮದಲ್ಲಿ ಆ ಕಾಗೆ ವಿದ್ಯಾಧರ ಎಂಬ ಮಹಾನ್ ಪಂಡಿತನಾಗಿತ್ತು. ಅವನು ಸಕಲ ಶಾಸ್ತ್ರಗಳನ್ನು ಓದಿದ್ದ, ವೇದಗಳನ್ನು ಬಲ್ಲವನಾಗಿದ್ದ. ಆದರೆ ಅವನಲ್ಲಿ ವಿಪರೀತ ವಾದ ಮಾಡುವ ಗರ್ವ ಮತ್ತು ವಿತಂಡವಾದ ಮಾಡುವ ಸ್ವಭಾವವಿತ್ತು. ಅವನು ಗುರುಗಳ ಬಳಿಗೆ ಹೋಗಿ ವಿದ್ಯೆ ಕಲಿಸಿ ಎಂದು ಕೇಳುತ್ತಿರಲಿಲ್ಲ. ಬದಲಾಗಿ ಅವರನ್ನು ಪರೀಕ್ಷಿಸುತ್ತಾನೆ, ಸೋಲಿಸುತ್ತೀನಿ ಎಂದು ಸವಾಲು ಹಾಕುತ್ತಿದ್ದ. ಹೀಗೆ ದಿನಗಳು ಕಳೆಯುತ್ತವೆ. ವಿದ್ಯಾಧರನು ತನ್ನ ಅಹಂಕಾರದ ಜೀವನವನ್ನು ಮುಗಿಸಿ ಮರಣವನ್ನು ಹೊಂದುತ್ತಾನೆ. ಅವನ ಪಾಪ ಪುಣ್ಯಗಳ ಲೆಕ್ಕಾಚಾರಕ್ಕಾಗಿ ಅವನನ್ನು ಯಮಲೋಕಕ್ಕೆ ಕರೆತರಲಾಯಿತು. ಅಲ್ಲಿ ಎಲ್ಲ ಜೀವಿಗಳ ಕರ್ಮಗಳ ಲೆಕ್ಕವನ್ನು ಇಡುವ ಚಿತ್ರಗುಪ್ತನು ವಿದ್ಯಾಧರನ ಸಂಪೂರ್ಣ ಜೀವನವನ್ನು ಯಮಧರ್ಮರಾಜನ ಮುಂದೆ ಇಡುತ್ತಾನೆ. ಆ ಲೆಕ್ಕವನ್ನು ಪರಿಶೀಲಿಸಿದ ನಂತರ ನ್ಯಾಯದ ಅಧಿಪತಿಯಾದ ಯಮಧರ್ಮರಾಜನು ಗಂಭೀರ ಧ್ವನಿಯಲ್ಲಿ ವಿದ್ಯಾಧರನಿಗೆ ಹೀಗೆ ತೀರ್ಪು ನೀಡುತ್ತಾನೆ. ವಿದ್ಯಾಧರ, ನಿನ್ನ ಲೆಕ್ಕವು ಬಹಳ ವಿಚಿತ್ರವಾಗಿದೆ. ನೀನು ನಿನ್ನ ಹಿಂದಿನ ಜನ್ಮದಲ್ಲಿ ಸಂಪಾದಿಸಿದ ಜ್ಞಾನ ಅಪಾರವಾದುದು. ಶಾಸ್ತ್ರ ವೇದಗಳನ್ನೆಲ್ಲ ಕಲಿತು ನೀನು ಮಹಾನ್ ಪಂಡಿತನಾಗಿದ್ದೆ. ಇದು ನಿನ್ನ ದೊಡ್ಡ ಪುಣ್ಯ. ಆದರೆ ಆ ಜ್ಞಾನವನ್ನು ನೀನು ಹೇಗೆ ಬಳಸಿದೆ? ಜ್ಞಾನದ ಮೂಲ ಉದ್ದೇಶವೇ ವಿನಯ, ಶ್ರದ್ಧೆ ಮತ್ತು ಸತ್ಯದ ಅನ್ವೇಷಣೆ. ನೀನು ಆ ಜ್ಞಾನವನ್ನು ಅಹಂಕಾರದ ಆಯುಧವನ್ನು ಮಾಡಿಕೊಂಡೆ.
ಗುರುಗಳನ್ನು ಗೌರವಿಸುವ ಬದಲು ಅವರನ್ನು ಸೋಲಿಸಲು ಹೊರಟೆ. ಜ್ಞಾನವನ್ನು ಕಲಿಯುವ ಬದಲು ಅದನ್ನು ಜಯಿಸಲು ನೋಡಿದೆ. ಜ್ಞಾನದ ನಿಜವಾದ ಅರ್ಥವನ್ನು ಮರೆತು ಕೇವಲ ವಾದಕ್ಕಾಗಿ ವಾದ ಮಾಡುತ್ತಾ ಎಷ್ಟೋ ಮಹಾನ್ ವ್ಯಕ್ತಿಗಳನ್ನು ಅವಮಾನಿಸಿದೆ. ನೀನು ಜ್ಞಾನದ ಜೊತೆಗೆ ಅದರ ಮೂಲವಾದ ವಿನಯ ಮತ್ತು ಶ್ರದ್ಧೆ ಎರಡನ್ನೂ ಅವಮಾನಿಸಿದೆ. ಅದಕ್ಕಾಗಿಯೇ ನಿನ್ನ ಕರ್ಮದ ಫಲವಾಗಿ ನಿನಗೆ ಈ ಶಿಕ್ಷೆಯನ್ನು ನೀಡುತ್ತಿದ್ದೇನೆ. ನೀನು ಯಾವ ಮಾತಿನಿಂದ ಅಹಂಕಾರ ಪಡುತ್ತಿದ್ದೀಯೋ ಆ ಮಾತೇ ಬರದ ಜನ್ಮ ನಿನಗೆ ಸಿಗಲಿದೆ. ಯಾವ ಜ್ಞಾನಕ್ಕಾಗಿ ನೀನು ಗರ್ವ ಪಡುತ್ತಿದ್ದೆಯೋ ಆ ಜ್ಞಾನವನ್ನು ಸಂಪಾದಿಸಲು ಯಾವುದೇ ಮಾರ್ಗವಿಲ್ಲದ ಸ್ಥಿತಿ ನಿನಗೆ ಬರಲಿದೆ. ಸಮಾಜದಲ್ಲಿ ಯಾವ ಗೌರವಕ್ಕಾಗಿ ನೀನು ಹಂಬಲಿಸುತ್ತಿದ್ದೀಯೋ ಆ ಸಮಾಜದಲ್ಲಿ ಯಾರೂ ಗೌರವಿಸದ ಒಂದು ಕೀಳು ಜನ್ಮ ನಿನಗೆ ಸಿಗಲಿದೆ. ಮುಂದಿನ ಜನ್ಮದಲ್ಲಿ ನೀನು ಒಂದು ಕಾಗೆಯಾಗಿ ಜನಿಸುತ್ತೀಯ. ಆದರೆ ಇದೇ ನಿನ್ನ ಅಂತ್ಯವಲ್ಲ. ನೀನು ಆ ಕಾಗೆಯ ಜನ್ಮದಲ್ಲಿ ನಿನ್ನ ಹಿಂದಿನ ಜನ್ಮದ ಗರ್ವಕ್ಕಾಗಿ, ನೀನು ಮಾಡಿದ ಅವಮಾನಗಳಿಗಾಗಿ ಯಾವಾಗ ನಿಜವಾಗಿಯೂ ಪಶ್ಚಾತ್ತಾಪ ಪಡುತ್ತೀಯೋ ಮತ್ತು ಕಳೆದು ಹೋದ ಆ ಜ್ಞಾನಕ್ಕಾಗಿ ಗೆಲ್ಲಲು ಅಲ್ಲ, ತಿಳಿಯಲು ಎಂದು ಶುದ್ಧ ಮನಸ್ಸಿನಿಂದ ಹಂಬಲಿಸುತ್ತೀಯೋ ಆಗ ಮಾತ್ರ ನಿನಗೆ ಈ ಪಾಪದಿಂದ ವಿಮೋಚನೆ ಎಂದು ಯಮಧರ್ಮರಾಜನು ತನ್ನ ಅಂತಿಮ ತೀರ್ಪನ್ನು ಪ್ರಕಟಿಸಿದನು. ಯಮಧರ್ಮರಾಜನ ತೀರ್ಪಿನ ಪ್ರಕಾರ ವಿದ್ಯಾಧರನು ಜ್ಞಾನಾರ್ಥ ಎಂಬ ಹೆಸರಿನ ಕಾಗೆಯಾಗಿ ಗಿರಿಪರ್ವತ ಪ್ರದೇಶದ ದಟ್ಟವಾದ ಕಾಡಿನಲ್ಲಿ ಮರುಜನ್ಮ ಪಡೆದನು. ಈ ಜನ್ಮದ ದೊಡ್ಡ ಶಾಪವೇನೆಂದರೆ ಅವನಿಗೆ ತನ್ನ ಪೂರ್ವಜನ್ಮದ ಎಲ್ಲ ನೆನಪುಗಳು, ತಾನು ಕಲಿತ ಎಲ್ಲ ಶಾಸ್ತ್ರಗಳು ಮತ್ತು ತಾನು ಮಾಡಿದ ತಪ್ಪುಗಳು ಎಲ್ಲವೂ ಸ್ಪಷ್ಟವಾಗಿ ನೆನಪಿದ್ದವು. ಈ ನೆನಪೇ ಅವನಿಗೆ ಪ್ರತಿದಿನ ನರಕವಾಗಿತ್ತು. ಅವನಿಗೆ ವೇದಗಳ ಮಂತ್ರಗಳು ನೆನಪಾಗುತ್ತಿದ್ದವು. ಆದರೆ ಅದನ್ನು ಉಚ್ಚರಿಸಲು ಹೋದರೆ ಬಾಯಿಂದ ಕಾ ಕಾ ಎಂಬ ಕರ್ಕಶ ಧ್ವನಿ ಮಾತ್ರ ಹೊರಬರುತ್ತಿತ್ತು. ಅವನಿಗೆ ಜ್ಞಾನದ ಬಗ್ಗೆ ಚರ್ಚೆ ಮಾಡಬೇಕೆಂಬ ಹಂಬಲವಿತ್ತು. ಆದರೆ ಬೇರೆ ಕಾಗೆಗಳಿಗೆ ಅವನ ಮಾತು ಅರ್ಥವಾಗುತ್ತಿರಲಿಲ್ಲ. ಮನುಷ್ಯರು ಅವನನ್ನು ಕಲ್ಲೆಸೆದು ಓಡಿಸುತ್ತಿದ್ದರು. ತಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಅಹಂಕಾರ, ಗುರುಗಳಿಗೆ ಮಾಡಿದ ಅವಮಾನ ಇವೆಲ್ಲವೂ ನೆನಪಾಗಿ ಅವನು ಪ್ರತಿದಿನವೂ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯುತ್ತಿದ್ದನು. ಅವನಿಗೆ ಈಗ ಓದಲು ಗ್ರಂಥಗಳಿರಲಿಲ್ಲ, ಉಪದೇಶ ನೀಡಲು ಗುರುಗಳು ಇರಲಿಲ್ಲ. ಆದರೆ ಅವನೊಳಗೆ ಜ್ಞಾನವನ್ನು ತಿಳಿಯಬೇಕು ಎಂಬ ಅಳಿಯದ ತೀವ್ರವಾದ ದಾಹ ಮಾತ್ರ ಇನ್ನೂ ಜೀವಂತವಾಗಿತ್ತು. ಸಾಂಪ್ರದಾಯಿಕ ಮಾರ್ಗಗಳು ಮುಚ್ಚಿಹೋಗಿದ್ದರಿಂದ ಜ್ಞಾನಾರ್ಥನು ತನ್ನ ಸುತ್ತಲಿನ ಪ್ರಕೃತಿಯಲ್ಲೇ ತನ್ನ ಗುರುವನ್ನು ಹುಡುಕಲು ಪ್ರಾರಂಭಿಸಿದನು. ಅವನು ತನ್ನ ಅಹಂಕಾರವನ್ನು ಸಂಪೂರ್ಣವಾಗಿ ಬದಿಗಿಟ್ಟು ಒಬ್ಬ ವಿನಯಶೀಲ ಶಿಷ್ಯನಾದನು. ಎಷ್ಟೇ ದೊಡ್ಡ ಬಿರುಗಾಳಿ, ಮಳೆ, ಸಿಡಿಲು ಬಂದರೂ ಅಲುಗಾಡದೆ ಶಾಂತವಾಗಿ ನಿಲ್ಲುವ ದೊಡ್ಡ ಪರ್ವತವನ್ನು ಅವನು ನೋಡುತ್ತಾನೆ. ಅದರಿಂದ ಸ್ಥಿರತೆ ಮತ್ತು ಸಹನೆ ಎಂಬ ಪಾಠವನ್ನು ಕಲಿತನು. ಜ್ಞಾನ ಎಷ್ಟೇ ಇದ್ದರೂ ಮನಸ್ಸು ಪರ್ವತದಂತೆ ಸ್ಥಿರವಾಗಿರಬೇಕು ಎಂದು ಅರಿತುಕೊಂಡನು. ತಾನು ಸಾಗುವ ದಾರಿಯಲ್ಲಿ ಸಿಗುವ ಎಲ್ಲರಿಗೂ ಏನನ್ನೂ ಬಯಸದೆ ನಿರಂತರವಾಗಿ ನೀರನ್ನು ಕೊಡುತ್ತಾ ಹರಿಯುವ ನದಿಯನ್ನು ನೋಡಿ ಸ್ವಾರ್ಥವಿಲ್ಲದ ಕರ್ಮ ಮತ್ತು ಸಮಾನತೆ ಎಂಬ ಪಾಠವನ್ನು ಕಲಿತನು. ಜನರು ಕಲ್ಲೆಸೆದು ನೋವು ಕೊಟ್ಟರೂ ಅದಕ್ಕೆ ಪ್ರತಿಯಾಗಿ ಸಿಹಿಯಾದ ಹಣ್ಣುಗಳನ್ನೇ ಕೊಡುವ ಮರವನ್ನು ನೋಡಿ ಅವನು ದಾನ, ಪರೋಪಕಾರ ಮತ್ತು ಕ್ಷಮೆಯ ಮಹತ್ವವನ್ನು ಅರಿತುಕೊಂಡನು. ಹೀಗೆ ಜ್ಞಾನಾರ್ಥ ಕಾಗೆಯು ಭೂಮಿ, ನೀರು, ಗಾಳಿ, ಬೆಂಕಿ, ಆಕಾಶ, ಚಂದ್ರ, ಸೂರ್ಯ ಹೀಗೆ ಪ್ರಕೃತಿಯ ಇಪ್ಪತ್ನಾಲ್ಕು ವಿವಿಧ ಅಂಶಗಳನ್ನು ತನ್ನ ಗುರುಗಳನ್ನಾಗಿ ಸ್ವೀಕರಿಸಿತು. ತನ್ನ ಹಿಂದಿನ ಜನ್ಮದಲ್ಲಿ ಗ್ರಂಥಗಳನ್ನು ಓದಿ ಕೇವಲ ವಾದ ಮಾಡಲು ಕಲಿತಿದ್ದ ಅವನು ಈ ಜನ್ಮದಲ್ಲಿ ಪ್ರಕೃತಿಯನ್ನು ನೋಡಿ ಬದುಕಲು ಕಲಿತನು. ಅವನು ನಿಜವಾದ ಜ್ಞಾನದ ಅರ್ಥವನ್ನು ಸಂಪಾದಿಸಲಾರಂಭಿಸಿದನು. ಜ್ಞಾನಾರ್ಥ ಕಾಗೆಯ ಜನ್ಮದಲ್ಲಿ ಒಂದು ಅದೃಷ್ಟವೂ ಇತ್ತು. ಅದು ವಾಸಿಸುತ್ತಿದ್ದ ಗಿರಿಪರ್ವತದ ಪ್ರದೇಶವೇ ಸಾಕ್ಷಾತ್ ಆದಿಗುರು ದತ್ತಾತ್ರೇಯ ಸ್ವಾಮಿ ವಾಸಿಸುವ ಪವಿತ್ರ ಗಿರಿನಾರ ಕ್ಷೇತ್ರವಾಗಿತ್ತು. ಇದು ಆ ಕಾಗೆಯ ಪೂರ್ವಜನ್ಮದ ಯಾವುದೋ ಪುಣ್ಯದ ಫಲವೇ ಸರಿ. ಪ್ರತಿದಿನವೂ ಆ ಜ್ಞಾನಾರ್ಥ ಕಾಗೆಯು ತನ್ನ ಬೇವಿನ ಮರದ ಕೊಂಬೆಯ ಮೇಲೆ ಕುಳಿತು ಆಶ್ರಮದಲ್ಲಿದ್ದ ದತ್ತಾತ್ರೇಯ ಸ್ವಾಮಿಯನ್ನು ಮತ್ತು ಅವರ ಹಿಂದೆ ಸದಾ ಇರುವ ನಾಲ್ಕು ವೇದಗಳನ್ನು ದೂರದಿಂದಲೇ ನೋಡುತ್ತಿತ್ತು. ತನ್ನ ಪೂರ್ವಜನ್ಮದ ಅಹಂಕಾರ, ತಾನು ಗುರುಗಳಿಗೆ ಮಾಡಿದ ಅವಮಾನ ಎಲ್ಲವೂ ನೆನಪಾಗಿ ಅದರ ಕಣ್ಣುಗಳಿಂದ ನೀರು ಜಿನುಗುತ್ತಿತ್ತು. ಆಗ ಅದು ಸ್ವಾಮಿ ದತ್ತಾತ್ರೇಯ ತ್ರಿಮೂರ್ತಿ ಸ್ವರೂಪನೇ, ಜ್ಞಾನದ ಗರ್ವದಿಂದ ಈ ಮೂಕ ಜನ್ಮವನ್ನು ಪಡೆದೆ. ನನಗೆ ಮೂಕ ಜನ್ಮದಿಂದ ವಿಮೋಚನೆಯೇ ಇಲ್ಲವೇ? ನಿನ್ನ ಪವಿತ್ರ ಪಾದಸೇವೆ ಮಾಡುವ ಸಣ್ಣ ಭಾಗ್ಯವಾದರೂ ಈ ದೀನ ಕಾಗೆಗೆ ಇಲ್ಲವೇ ಎಂದು ತನ್ನ ಕಾಗೆಯ ಭಾಷೆಯಲ್ಲಿಯೇ ಮನಸ್ಸಿನಲ್ಲಿಯೇ ಪ್ರಾರ್ಥಿಸುತ್ತಿತ್ತು. ಹೀಗೆ ಜ್ಞಾನಾರ್ಥ ಕಾಗೆಯು ಪಶ್ಚಾತ್ತಾಪದಲ್ಲಿ ದಿನ ಕಳೆಯುತ್ತಿರುವಾಗ ಅತ್ಯಂತ ಪವಿತ್ರವಾದ ಕಾರ್ತಿಕ ಮಾಸ ಬಂದಿತು. ಅದು ಒಂದು ಶುಭ ಕಾರ್ತಿಕ ಗುರುವಾರ. ಗಿರಿನಾರ ಪರ್ವತದ ತನ್ನ ಆಶ್ರಮದಲ್ಲಿ ದತ್ತಾತ್ರೇಯ ಸ್ವಾಮಿಗಳು ಮರದ ಕೆಳಗೆ ಶಾಂತವಾಗಿ ಕುಳಿತು ತಮ್ಮ ಶಿಷ್ಯರಿಗೆ ಪರಮ ಪವಿತ್ರವಾದ ಜ್ಞಾನಬೋಧನೆ ಮಾಡುತ್ತಿದ್ದರು. ಆಶ್ರಮದ ವಾತಾವರಣವು ಸಂಪೂರ್ಣವಾಗಿ ಶಾಂತವಾಗಿತ್ತು. ಆ ಸಮಯದಲ್ಲಿ ಅಲ್ಲಿಗೆ ಮೂವರು ಪಂಡಿತರು ಬರುತ್ತಾರೆ. ಅವರು ನೋಡಲು ಮಹಾವಿದ್ವಾಂಸರಂತೆ ಕಂಡರು. ಅವರ ಮುಖದಲ್ಲಿ ವಿನಯದ ಬದಲು ತಮ್ಮಷ್ಟು ಜ್ಞಾನಿಗಳು ಯಾರೂ ಇಲ್ಲ ಎಂಬ ಜ್ಞಾನದ ಗರ್ವ ತುಂಬಿ ತುಳುಕುತ್ತಿತ್ತು. ಅವರು ಅಲ್ಲಿಗೆ ಬಂದಿದ್ದು ಜ್ಞಾನವನ್ನು ಕಲಿಯಲು ಅಲ್ಲ, ಬದಲಾಗಿ ತಮ್ಮ ಜ್ಞಾನದ ಅಹಂಕಾರದಿಂದ ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪಿ ಆದಿಗುರು ದತ್ತಾತ್ರೇಯರನ್ನೇ ವಾದದಲ್ಲಿ ಸೋಲಿಸಲು ಮತ್ತು ಅವರನ್ನು ಪರೀಕ್ಷಿಸಲು ಬಂದಿದ್ದರು. ಅವರು ಅಲ್ಲಿಗೆ ಬಂದು ಜ್ಞಾನ ಬೋಧನೆಯನ್ನು ನಿಲ್ಲಿಸಿ ಸ್ವಾಮಿಯನ್ನು ಉದ್ದೇಶಿಸಿ ಹೀಗೆ ಕೇಳುತ್ತಾರೆ: ಓ ಅವಧೂತ, ನೀನು ತ್ರಿಮೂರ್ತಿ ಸ್ವರೂಪನೆಂದು ಆದಿಗುರುವೆಂದು ಲೋಕವೆಲ್ಲ ಹೇಳುವುದನ್ನು ಕೇಳಿದ್ದೇವೆ. ಅದು ನಿಜವೇ ಎಂದು ನೋಡೋಣ. ನಮಗೆ ಕೆಲವು ಶಾಸ್ತ್ರದ ಸಂದೇಹಗಳಿವೆ. ಅವುಗಳನ್ನು ನಿವಾರಿಸಬಲ್ಲೆಯಾ? ನಮ್ಮ ಪಾಂಡಿತ್ಯವನ್ನು ಪರೀಕ್ಷಿಸಬಲ್ಲೆಯಾ ಎಂದು ಅಹಂಕಾರದಿಂದ ಸವಾಲು ಹಾಕಿದರು. ಮರದ ಮೇಲೆ ಕುಳಿತಿದ್ದ ಜ್ಞಾನಾರ್ಥ ಕಾಗೆ ಇದನ್ನೆಲ್ಲ ನೋಡುತ್ತಿತ್ತು. ಆ ಪಂಡಿತರ ಗರ್ವದ ಮಾತುಗಳನ್ನು ಕೇಳಿ ಅದಕ್ಕೆ ತನ್ನ ಪೂರ್ವಜನ್ಮವೇ ಕಣ್ಣು ಮುಂದೆ ಬಂದಂತಾಯಿತು. ಅಯ್ಯೋ, ಹಿಂದಿನ ಜನ್ಮದಲ್ಲಿ ನಾನು ಹೀಗೆಯೇ ಗುರುಗಳನ್ನು ಅವಮಾನಿಸಿದ್ದೆ. ಈ ಪಂಡಿತರು ಅದೇ ತಪ್ಪನ್ನು ಮಾಡುತ್ತಿದ್ದಾರೆ ಎಂದುಕೊಂಡು ಆ ಪಂಡಿತರ ಮೂರ್ಖತನಕ್ಕೆ ದುಃಖ ಪಟ್ಟಿತು. ಆ ಪಂಡಿತರ ಸವಾಲನ್ನು ಕೇಳಿ ಆದಿಗುರು ದತ್ತಾತ್ರೇಯ ಸ್ವಾಮಿಗಳು ಕೇವಲ ಮುಗುಳ್ನಗುತ್ತಿದ್ದರು. ಅವರು ಏನೂ ಮಾತನಾಡದೆ ಕಣ್ಣುಗಳನ್ನು ಮುಚ್ಚಿ ಸಂಪೂರ್ಣ ಮೌನವಾಗಿ ಧ್ಯಾನಕ್ಕೆ ಕುಳಿತರು. ಆದರೆ ಅಹಂಕಾರದಿಂದ ಕಣ್ಣು ಮುಚ್ಚಿ ಹೋಗಿದ್ದ ಆ ಮೂವರು ಪಂಡಿತರು ಸ್ವಾಮಿಯ ಮೌನವನ್ನು ತಮ್ಮ ಸವಾಲಿಗೆ ಉತ್ತರ ಕೊಡಲು ಹೆದರುತ್ತಿದ್ದಾನೆ ಅಥವಾ ತಾನು ಸೋಲನ್ನೊಪ್ಪಿಕೊಂಡಿದ್ದಾನೆ ಎಂದು ತಪ್ಪಾಗಿ ಭಾವಿಸಿದರು. ಅವರ ಮೌನವೇ ತಮ್ಮ ಒಪ್ಪಿಗೆ ಎಂದು ಭಾವಿಸಿ ಆ ಪಂಡಿತರು ಒಬ್ಬೊಬ್ಬರಾಗಿ ವೇದಗಳ ಅತ್ಯಂತ ಕಷ್ಟಕರವಾದ ಮತ್ತು ರಹಸ್ಯವಾದ ಪ್ರಶ್ನೆಗಳನ್ನು ದತ್ತಾತ್ರೇಯ ಸ್ವಾಮಿಯ ಮೇಲೆ ಸುರಿಸಲು ಪ್ರಾರಂಭಿಸಿದರು. ಅವರು ತಮ್ಮ ಸಂಪೂರ್ಣ ಪಾಂಡಿತ್ಯವನ್ನು ಒಟ್ಟುಗೂಡಿಸಿ ಯಾರೂ ಉತ್ತರಿಸಲಾಗದಂತಹ ಕಷ್ಟದ ಪ್ರಶ್ನೆಗಳನ್ನು ಕೇಳಿದರು. ಆದರೂ ದತ್ತಾತ್ರೇಯ ಸ್ವಾಮಿಯು ಶಾಂತ ಸಾಗರದಂತೆ ಮೌನವಾಗಿಯೇ ಇದ್ದರು. ಅವರ ಈ ಮೌನದಿಂದ ಪಂಡಿತರ ಅಹಂಕಾರ ಇನ್ನಷ್ಟು ಹೆಚ್ಚಾಯಿತು. ಅವರು ಜೋರಾಗಿ ನಗುತ್ತಾ ಅಲ್ಲಿದ್ದ ಶಿಷ್ಯರನ್ನು ಉದ್ದೇಶಿಸಿ, ನೋಡಿದ್ರಾ, ನಿಮ್ಮ ಗುರುವೆಂದು ಹೇಳಿಕೊಳ್ಳುವ ಇವನಿಗೆ ನಮ್ಮ ಒಂದೇ ಒಂದು ಪ್ರಶ್ನೆಗೂ ಉತ್ತರ ತಿಳಿದಿಲ್ಲ. ಇವನು ಬಲ್ಲವನಲ್ಲ, ಇವನೊಬ್ಬ ಮಾಯಾವಿ, ಜನರನ್ನು ಮರಳು ಮಾಡುತ್ತಿದ್ದಾನೆ ಎಂದು ಶಿಷ್ಯರೆಲ್ಲರ ಮುಂದೆ ದತ್ತಾತ್ರೇಯ ಸ್ವಾಮಿಗಳನ್ನು ಅವಮಾನಿಸಲು, ಗೇಲಿ ಮಾಡಲು ಪ್ರಾರಂಭಿಸಿದರು. ಮರದ ಮೇಲಿನ ಕೊಂಬೆಯಲ್ಲಿ ಕುಳಿತು ಈ ಎಲ್ಲ ದೃಶ್ಯವನ್ನು ನೋಡುತ್ತಿದ್ದ ಜ್ಞಾನಾರ್ಥ ಕಾಗೆಗೆ ಇದನ್ನು ಸಹಿಸಲಾಗಲಿಲ್ಲ. ತನ್ನ ಪೂರ್ವಜನ್ಮದಲ್ಲಿ ತಾನು ಕೂಡ ಇದೇ ಅಹಂಕಾರದಿಂದ ಇದೇ ರೀತಿಯಲ್ಲಿ ಗುರುಗಳನ್ನು ಅವಮಾನಿಸಿದ, ಅವರನ್ನು ವಾದದಲ್ಲಿ ಸೋಲಿಸಲು ಹೋದ ದೃಶ್ಯವು ಅದರ ಕಣ್ಣು ಮುಂದೆ ಹಾದು ಹೋಯಿತು. ಅಯ್ಯೋ, ಅಂದು ನಾನು ಮಾಡಿದ ತಪ್ಪಿಗೆ ಈ ಕಾಗೆಯ ಜನ್ಮ ಬಂದಿದೆ. ಇಂದು ನನ್ನ ಕಣ್ಣು ಮುಂದೆಯೇ ಈ ಮೂರ್ಖರು ಅದೇ ತಪ್ಪನ್ನು ನನ್ನ ಗುರುವಿನ ಮೇಲೆ ಮಾಡುತ್ತಿದ್ದಾರಲ್ಲ ಎಂದು ಅದಕ್ಕೆ ಸಂಕಟವಾಯಿತು. ಅಯ್ಯೋ, ನನ್ನ ಗುರುದೇವನನ್ನು, ಈ ಜಗದ ಗುರುವನ್ನೇ ನನ್ನ ಕಣ್ಣು ಮುಂದೆಯೇ ಇವರು ಅವಮಾನಿಸುತ್ತಿದ್ದಾರೆ. ಈ ಮೂಕ ಜನ್ಮದಲ್ಲಿ ನಾನೇನೂ ಮಾಡಲಾಗುತ್ತಿಲ್ಲವಲ್ಲ. ನನ್ನ ಗುರುವಿನ ಋಣವನ್ನು ನಾನು ಹೇಗೆ ತೀರಿಸಲಿ? ನನ್ನ ಗುರುವಿನ ಗೌರವವನ್ನು ಈ ಅಹಂಕಾರಿಗಳಿಂದ ಹೇಗೆ ಕಾಪಾಡಲಿ ಎಂದು ಅದರ ಹೃದಯವು ವಿಲವಿಲನೆ ಒದ್ದಾಡಿತು. ತನ್ನ ಗುರುವಿಗೆ ಆಗುತ್ತಿರುವ ಅವಮಾನವನ್ನು ತಡೆಯಲು ಸಾಧ್ಯವಾಗದ ತನ್ನ ಅಸಹಾಯಕ ಸ್ಥಿತಿಯನ್ನು ಕಂಡು ಅದು ಒಳಗೊಳಗೆ ಕುದಿಯಿತು. ಆಗ ಅದಕ್ಕೊಂದು ಉಪಾಯ ಹೊಳೆಯಿತು. ತನ್ನ ಈ ಕೀಳು ಜನ್ಮದಿಂದ ಗುರುವಿನ ಗೌರವವನ್ನು ಕಾಪಾಡಲು ಒಂದೇ ಒಂದು ಮಾರ್ಗವಿದೆ ಎಂದು ಅದಕ್ಕೆ ತಿಳಿಯಿತು. ಅದಕ್ಕಾಗಿ ಅದು ತನ್ನ ಪ್ರಾಣವನ್ನೇ ಪಣಕ್ಕಿಡಲು ನಿರ್ಧರಿಸಿತು. ಮುಂದಿನ ಕ್ಷಣ ಆ ಜ್ಞಾನಾರ್ಥ ಕಾಗೆಯು ತನ್ನ ಗೂಡಿನಿಂದ ಬಿಲ್ಲಿನಿಂದ ಚಿಮ್ಮಿದ ಬಾಣದಂತೆ ಹಾರಿತು. ಅದು ನೇರವಾಗಿ ಆಶ್ರಮದ ಮಧ್ಯದಲ್ಲಿ ಅಹಂಕಾರದಿಂದ ನಿಂತಿದ್ದ ಆ ಮೂವರು ಪಂಡಿತರ ತಲೆಯ ಮೇಲೆ ಬಂದಿಳಿಯಿತು. ಅದು ಒಬ್ಬ ಪಂಡಿತನ ತಲೆಯ ಮೇಲೆ ಕುಳಿತು ತನ್ನ ಹರಿತವಾದ ಕೊಕ್ಕಿನಿಂದ ಅವನ ತಲೆಯನ್ನು ಕುಕ್ಕಲು ಪ್ರಾರಂಭಿಸಿತು. ಅನಿರೀಕ್ಷಿತವಾಗಿ ಈ ದಾಳಿಯಿಂದ ಆ ಪಂಡಿತನು ನೋವಿನಿಂದ ಕಿರುಚುತ್ತಾನೆ. ಈ ಕಾಗೆಯ ಧೈರ್ಯವನ್ನು ನೋಡಿ ಉಳಿದ ಇಬ್ಬರು ಪಂಡಿತರು ಆಶ್ಚರ್ಯ ಮತ್ತು ಕೋಪದಿಂದ ಅದನ್ನು ಹೊಡೆಯಲು ಹೋದರು. ಆಗ ಕಾಗೆಯು ಹಾರಿ ಇನ್ನೊಬ್ಬ ಪಂಡಿತನ ತಲೆಯ ಮೇಲೆ ಕುಳಿತು ಕುಕ್ಕಿತು. ಒಂದು ಕೀಳು ಕಾಗೆ ತಮ್ಮಂತಹ ಮಹಾನ್ ಪಂಡಿತರನ್ನೇ ಇಷ್ಟು ಧೈರ್ಯದಿಂದ ಎದುರಿಸುತ್ತಿರುವುದನ್ನು ಕಂಡು ಅವರಿಗೆ ತೀವ್ರ ಅವಮಾನವಾಯಿತು. ಅವರು ಕೋಪದಿಂದ ಅದನ್ನು ಹೊಡೆದು ಕೊಲ್ಲಲು ಪ್ರಯತ್ನಿಸಿದರು. ಆದರೆ ಕಾಗೆಯು ಅವರ ಹೊಡೆತಗಳಿಗೆ ಹೆದರದೆ ಮೂರನೆಯ ಪಂಡಿತನಿಗೂ ತೊಂದರೆ ಕೊಟ್ಟಿತು. ಅದು ಆ ಮೂವರ ಸುತ್ತಲೂ ಹಾರಾಡುತ್ತಾ ಅವರ ಏಕಾಗ್ರತೆಯನ್ನು ಮತ್ತು ಅವರು ನಡೆಸುತ್ತಿದ್ದ ವಾದವನ್ನು ಸಂಪೂರ್ಣವಾಗಿ ಭಂಗಗೊಳಿಸಿತು. ಅವರ ಗಂಭೀರವಾದ ಶಾಸ್ತ್ರ ಚರ್ಚೆಯು ಒಂದು ಕಾಗೆಯನ್ನು ಓಡಿಸುವ ಗದ್ದಲವಾಗಿ ಮಾರ್ಪಟ್ಟಿತು. ಕೊನೆಗೆ ಒಬ್ಬ ಪಂಡಿತನು ತನ್ನ ಅಹಂಕಾರಕ್ಕೆ ಆದ ಈ ಅವಮಾನವನ್ನು ಸಹಿಸಲಾರದೆ ತುಂಬ ಕೋಪದಿಂದ ತನ್ನ ಕೈಯಲ್ಲಿದ್ದ ಕೋಲಿನಿಂದ ಬಲವಾಗಿ ಹೊಡೆದನು. ಆ ಬಲವಾದ ಹೊಡೆತಕ್ಕೆ ಕಾಗೆಯು ತತ್ತರಿಸಿ ಹೋಯಿತು. ಅದು ತನ್ನ ಕೊನೆಯ ಉಸಿರನ್ನು ಎಳೆಯುತ್ತಾ ದತ್ತಾತ್ರೇಯ ಸ್ವಾಮಿಯ ಹೆಸರನ್ನು ಕೂಗುತ್ತಾ ಗಾಳಿಯಲ್ಲಿ ತೇಲಿ ಬಂದು ಶಾಂತವಾಗಿ ಕುಳಿತಿದ್ದ ದತ್ತಾತ್ರೇಯ ಸ್ವಾಮಿಗಳ ಪಾದಗಳ ಬಳಿ ಬಿದ್ದು ಪ್ರಾಣ ಬಿಟ್ಟಿತು. ಗುರುವಿನ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಅರ್ಪಿಸಿ ಆ ಜ್ಞಾನಾರ್ಥ ಕಾಗೆಯು ತನ್ನ ಗುರುವನ್ನು ಅವಮಾನಿಸಿದ ಪಾಪದಿಂದ ಸಂಪೂರ್ಣವಾಗಿ ಮುಕ್ತವಾಯಿತು. ಆ ಕಾಗೆ ದತ್ತಾತ್ರೇಯ ಸ್ವಾಮಿಯ ಪಾದಗಳ ಬಳಿ ಪ್ರಾಣ ಬಿಟ್ಟ ತಕ್ಷಣ ಅಲ್ಲಿ ಇರುವವರೆಲ್ಲರೂ ಬೆರಗಾಗುವಂತಹ ಒಂದು ಮಹಾದ್ಭುತವು ನಡೆಯಿತು. ಆ ಪುಟ್ಟ ನಿರ್ಜೀವ ಕಾಗೆಯ ದೇಹದಿಂದ ಅತ್ಯಂತ ಪ್ರಕಾಶಮಾನವಾದ ದಿವ್ಯ ಜ್ಯೋತಿಯೊಂದು ಹೊರಹೊಮ್ಮಿತು. ಅದು ಈ ಜನ್ಮದಲ್ಲಿ ಪಶ್ಚಾತ್ತಾಪದಿಂದ ಶುದ್ಧೀಕರಿಸಲ್ಪಟ್ಟ ವಿದ್ಯಾಧರನ ಆತ್ಮವಾಗಿತ್ತು. ಆ ಜ್ಯೋತಿಯು ನಿಧಾನವಾಗಿ ಮೇಲಕ್ಕೆದ್ದು ತನ್ನ ಗುರುವಾದ ದತ್ತಾತ್ರೇಯ ಸ್ವಾಮಿಗೆ ಪ್ರದಕ್ಷಿಣೆ ಹಾಕಿ ಅವರ ಪವಿತ್ರವಾದ ಸ್ವರೂಪದಲ್ಲಿ ಲೀನವಾಯಿತು. ಅದೇ ಸಮಯದಲ್ಲಿ ಇಡೀ ಆಶ್ರಮದ ವಾತಾವರಣವೇ ಬದಲಾಯಿತು. ಆಕಾಶದಿಂದ ದೈವಿಕ ಹೂವಿನ ಮಳೆ ಸುರಿಯಿತು. ಎಲ್ಲೆಲ್ಲೂ ದಿವ್ಯ ಸುಗಂಧವು ಹರಡಿತು. ಡಮರುಗ ಮತ್ತು ಘಂಟಾನಾದಗಳು ಕೇಳಲಾರಂಭಿಸಿದವು ಮತ್ತು ಅಲ್ಲಿ ಆ ಕಾಗೆ ಬಿದ್ದ ಸ್ಥಳದಲ್ಲಿ ತ್ರಿಶೂಲ ಮತ್ತು ಡಮರುಗವನ್ನು ಹಿಡಿದು ಸಾಕ್ಷಾತ್ ಪರಮಶಿವನು ಪಾರ್ವತಿ ದೇವಿಯೊಂದಿಗೆ ಪ್ರತ್ಯಕ್ಷನಾದನು. ಆ ದಿವ್ಯ ದೃಶ್ಯವನ್ನು ಕಂಡು ಅಲ್ಲಿಯವರೆಗೆ ಅಹಂಕಾರದಿಂದ ವಾದಿಸುತ್ತಿದ್ದ ಆ ಪಂಡಿತರ ಗರ್ವವೆಲ್ಲವೂ ಒಂದೇ ಕ್ಷಣದಲ್ಲಿ ಪುಡಿಯಾಯಿತು. ನಾವು ಯಾರನ್ನು ಪರೀಕ್ಷಿಸಲು ಬಂದೆವೋ, ನಾವು ಎಷ್ಟು ದೊಡ್ಡ ಅಪರಾಧ ಮಾಡಿದ್ದೇವೆ ಎಂದು ಅವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಅವರು ಭಯ ಮತ್ತು ಭಕ್ತಿಯಿಂದ ನಡುಗುತ್ತಾ ದತ್ತಾತ್ರೇಯ ಶಿಷ್ಯರೊಂದಿಗೆ ನೆಲದ ಮೇಲೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಭಗವಾನ್ ಶಿವನು ಮೊದಲು ತನ್ನ ಅಂಶಾವತಾರವಾದ ಪುತ್ರ ದತ್ತಾತ್ರೇಯ ಸ್ವಾಮಿಯತ್ತ ನೋಡಿ ಮುಗುಳ್ನಗುತ್ತಾ, ದತ್ತಾತ್ರೇಯ, ನಿನ್ನ ಲೀಲೆ ಅಮೋಘ. ಈ ಸಣ್ಣ ಕಾಗೆಯ ಅಚಲವಾದ ಗುರುಭಕ್ತಿ ಮತ್ತು ಅದರ ಮಹಾನ್ ತ್ಯಾಗವನ್ನು ನೋಡಿ ನಾನು ಸಂಪೂರ್ಣ ಪ್ರಸನ್ನನಾಗಿದ್ದೇನೆ ಎಂದು ಹೇಳುತ್ತಾರೆ. ನಂತರ ನೆಲದ ಮೇಲೆ ನಡುಗುತ್ತಿದ್ದ ಆ ಮೂವರು ಪಂಡಿತರತ್ತ ತನ್ನ ಗಂಭೀರವಾದ ದೃಷ್ಟಿಯನ್ನು ತಿರುಗಿಸಿ ಹೀಗೆ ಹೇಳುತ್ತಾರೆ, ಓ ಮೂರ್ಖ ಪಂಡಿತರೇ, ನಿಮ್ಮ ಪುಸ್ತಕದ ಜ್ಞಾನದ ಅಹಂಕಾರದಿಂದ ಜಗದ ಗುರುವನ್ನೇ ಪರೀಕ್ಷಿಸಲು ಬಂದಿದ್ದೀರಿ. ನೀವು ವೇದಾಂತದ ಅತಿ ಕಷ್ಟವಾದ ಪ್ರಶ್ನೆಗಳನ್ನು ಕೇಳಿದ್ದೀರಿ. ಆದರೆ ಆ ಎಲ್ಲ ಪ್ರಶ್ನೆಗಳಿಗೂ ಈ ಕಾಗೆಯು ತನ್ನ ಪ್ರಾಣತ್ಯಾಗದಿಂದ ಉತ್ತರ ನೀಡಿ ನಿಮ್ಮ ಗರ್ವವನ್ನು ಇಳಿಸಿದೆ. ಆಗ ಆ ಪಂಡಿತರಿಗೆ ಏನೂ ಅರ್ಥವಾಗದೆ ಅವರು ಸುಮ್ಮನೆ ನೋಡುತ್ತಿದ್ದರು. ಆಗ ಭಗವಾನ್ ಶಿವನು ವಿವರಿಸುತ್ತಾರೆ, ಜ್ಞಾನಕ್ಕಿಂತ ಶ್ರೇಷ್ಠವಾದುದು ಯಾವುದು ಎಂದು ಕೇಳಿದ್ದೀರಲ್ಲವೇ? ಅದಕ್ಕೆ ಉತ್ತರ ವಿನಯ ಮತ್ತು ಗುರುಭಕ್ತಿ ಎಂದು ಈ ಕಾಗೆ ತನ್ನ ಜೀವನದಿಂದ ನಿರೂಪಿಸಿದೆ. ನಿಮ್ಮ ಬಳಿ ಅಪಾರ ಜ್ಞಾನವಿತ್ತು, ಆದರೆ ವಿನಯವಿರಲಿಲ್ಲ. ಈ ಕಾಗೆಯ ಬಳಿ ಮಾತು ಇರಲಿಲ್ಲ, ಆದರೆ ಅಚಲವಾದ ಗುರುಭಕ್ತಿ ಇತ್ತು. ಆದ್ದರಿಂದಲೇ ಅದು ಮೋಕ್ಷ ಪಡೆಯಿತು. ನೀವಿನ್ನೂ ಬಂಧನದಲ್ಲಿದ್ದೀರಿ. ತ್ಯಾಗ ಎಂದರೇನು ಎಂದು ನೀವು ಕೇಳಿದ್ದೀರಿ. ತನ್ನ ಗುರುವಿನ ಗೌರವಕ್ಕಾಗಿ ತನ್ನ ಪ್ರಾಣವನ್ನೇ ಅರ್ಪಿಸುವುದೇ ನಿಜವಾದ ತ್ಯಾಗ ಎಂದು ಈ ಕಾಗೆ ತನ್ನ ಸಾವಿನ ಮೂಲಕ ಇಡೀ ಲೋಕಕ್ಕೆ ತೋರಿಸಿದೆ. ನಿಜವಾದ ಗುರುದಕ್ಷಿಣೆ ಎಂದರೇನು ಎಂದು ನೀವು ಕೇಳಿದ್ದೀರಿ.
ಶಿಷ್ಯನು ತನ್ನ ಸರ್ವಸ್ವವನ್ನು, ಅಂದರೆ ತನ್ನ ಅಹಂಕಾರ, ಜ್ಞಾನ ಮತ್ತು ಕೊನೆಗೆ ತನ್ನ ಪ್ರಾಣವನ್ನು ಸಹ ಬೇರೇನೂ ಬಯಸದೆ ಗುರುವಿಗೆ ಸಮರ್ಪಿಸುವುದೇ ನಿಜವಾದ ಗುರುದಕ್ಷಿಣೆ ಎಂದು ಈ ಜ್ಞಾನಾರ್ಥ ಕಾಗೆಯು ಈ ಲೋಕಕ್ಕೆ ಹೇಳಿದೆ. ಈ ಮಾತುಗಳನ್ನು ಕೇಳಿ ಆ ಪಂಡಿತರು ತಮ್ಮ ತಪ್ಪಿನ ಅರಿವಾಗಿ ದತ್ತಾತ್ರೇಯ ಸ್ವಾಮಿಗಳ ಪಾದ ಹಿಡಿದು ಕ್ಷಮೆ ಕೇಳುತ್ತಾರೆ. ಆಗ ಭಗವಾನ್ ಶಿವನು ಹೇಳುತ್ತಾರೆ, ಈ ಪವಿತ್ರ ಕಾರ್ತಿಕ ಗುರುವಾರದಂದು ನಾನು ಸಕಲ ಲೋಕಗಳಿಗೆ ಒಂದು ವರವನ್ನು ನೀಡುತ್ತಿದ್ದೇನೆ. ಯಾವ ಶಿಷ್ಯನು ತನ್ನ ಗುರುವನ್ನು ಭಕ್ತಿಯಿಂದ ಸ್ಮರಿಸಿ ಅವರಿಗೆ ಪಾದಪೂಜೆ ಮಾಡಿ ತನ್ನ ಶಕ್ತಿಗನುಸಾರ ಗುರುದಕ್ಷಿಣೆ ಸಮರ್ಪಿಸುತ್ತಾನೋ, ಯಾವ ಜೀವಿಯು ಜ್ಞಾನಕ್ಕಾಗಿ ಹಂಬಲಿಸುತ್ತದೆಯೋ ಅವರಿಗೆ ಗುರುಗ್ರಹದ ಅನುಗ್ರಹ, ದತ್ತಾತ್ರೇಯನ ಕರುಣೆ ಮತ್ತು ನನ್ನ ಆಶೀರ್ವಾದಗಳು ಏಕಕಾಲದಲ್ಲಿ ಲಭಿಸುತ್ತವೆ. ಅವರ ಜ್ಞಾನಕ್ಕೆ ಅಡ್ಡಿಗಳು ತೊಲಗಿ ಅವರಿಗೆ ಮೋಕ್ಷ ಮಾರ್ಗವು ಸುಗಮವಾಗುತ್ತದೆ. ಹೀಗೆ ಭಗವಾನ್ ಶಿವನು ಹೇಳುತ್ತಾರೆ. ಇದಾದ ನಂತರ ಭಗವಾನ್ ಶಿವನು ಒಂದು ಪ್ರಮುಖವಾದ ಎಚ್ಚರೆಯನ್ನು ನೀಡುತ್ತಾನೆ. ಭಗವಾನ್ ಶಿವನು ಹೇಳುತ್ತಾರೆ, ಇಲ್ಲಿ ನೀವು ಗುರುಗಳನ್ನು ಗೌರವಿಸುವುದೆಂದರೆ ಅರ್ಹತೆ ಇರುವ ಗುರುಗಳನ್ನು ಮಾತ್ರ ಗೌರವಿಸಬೇಕು. ತಂದೆ ತಾಯಿಯನ್ನು ಗೌರವಿಸದ, ತಂದೆ ತಾಯಿಯನ್ನು ಹಿಂಸಿಸುವ, ಮಾನವ ಸಂಬಂಧಗಳನ್ನು ಲೆಕ್ಕಿಸದ ಗುರುಗಳನ್ನು ನೀವು ಪೂಜಿಸಿದರೂ ಯಾವುದೇ ಫಲಿತಾಂಶವಿರುವುದಿಲ್ಲ. ಅಹಂಕಾರವಿಲ್ಲದ, ತಂದೆ ತಾಯಿಯನ್ನು ಗೌರವಿಸುವ ಗುರುಗಳನ್ನು ಮಾತ್ರ ಪೂಜಿಸಬೇಕು. ಅವರಿಗೆ ಮಾತ್ರ ಪಾದಪೂಜೆ ಮಾಡಬೇಕು ಎಂದು ಭಗವಾನ್ ಶಿವನು ಹೇಳುತ್ತಾರೆ. ವೀಕ್ಷಕರೇ, ಈ ಕತೆ ಕಾರ್ತಿಕ ಗುರುವಾರದಂದು ಗುರುಪೂಜೆಯ ಮಹತ್ವವನ್ನು, ಜ್ಞಾನಕ್ಕಿಂತ ವಿನಯವೇ ಶ್ರೇಷ್ಠ ಎಂಬುದನ್ನು ಮತ್ತು ಒಂದು ಸಣ್ಣ ಜೀವಿಯ ನಿಸ್ವಾರ್ಥ ಭಕ್ತಿಯು ಮೋಕ್ಷಕ್ಕೆ ದಾರಿ ತೋರಿಸಬಲ್ಲದು ಎಂಬುದನ್ನು ತಲೆಮಾರುಗಳಿಂದ ನೆನಪಿಸುತ್ತಲೇ ಇರುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.